ನಿನಗೆ ಕಿಸ್ ಬೇಕು. Kiss. Come this side. Hello mister police ಮಾಮ.
ಏನ್ ನಡೀತಾ ಇದೆ ಇಲ್ಲಿ?
ದೊಮ್ರಾಟ ದೊಮ್ರಾಟ. ಬರ್ರಪ್ಪ, ಬರ್ರಿ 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 ಬರ್ರಿ. ಈ ಕಳ್ಳನ್ ಮಗ ನನ್ನ ಒಡವೆ ಎಲ್ಲ ಕದ್ಕೊಂಡು ಹೋಗೋರು, ಬರ್ರಪ್ಪ. ಯಾಕೆ ಇಲ್ಲಿ ಗಂಡಸರು ಯಾರು ಇಲ್ಲವಾ? ಬರ್ರಪ್ಪ ಮಾವರ, ಬರ್ರಿ ಬರ್ರಿ ಬರ್ರಿ. ಇನ್ ಮ್ಯಾಗ ನಂದೆಲ್ಲ ನಿನದೇ, ನಿನದೆಲ್ಲ ನನ್ನದೇ.
ಅಲೇ,
ಮನಸ್ಸು ಮನಸ್ಸು ಮನಸ್ಸು.
ಯಾವ ಸೇರುತ್ತೆ ನಿನ್ನ ತೂಗೆ ನಾ ನನ್ನ ತೂ?
ಏಯ್,
ತುಟಿಗೆ ತುಟಿ ಕಣೆ ನಾನು ಹೇಳಿದ್ದು.
ಯಾಕ ಸರ್ಕಾರದವ್ರು ಕೊಡೋದಿಲ್ಲ ಏನಿಲ್ಲ ಸಂಬಳ?
ಸರ್ಕಾರ ಕೊಡೋ ಸಂಬಳ ನನ್ನ ಜೋಬಿಗೆ, ನೀನ್ ಕೊಡೋ ಸಂಬಳ ನನ್ನ ಕೆನ್ನೆಗೆ.
ನನ್ನಂತ ಹೆಣ್ಣು ಯಾರೂ ಇಲ್ಲ, ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಕೈಯ ಬಿಟ್ಟು. ನಾನು ಬರ್ತಾ ಇದ್ರೆ ಸೊಂಟ ಮುರ್ಕೊಂಡಿರೋ ಮುದುಕ್ ಕೂಡ ಎಂಟದ ಬಂಟನಾಗ ನಿಂತ್ಕೊತಾರ ನೋಡ್ರಪ್ಪ. ಈ ಹಾಳಾದ ಮುದುಕರ ಜೀವನನ ಆಟ ಬಿಡ್ರಿ, ನಮ್ಗೆ ಯಾಕೆ ಬೇಕು ಅಂತೀನಿ.
ಏ ಹುಡುಗಿ, ಎತ್ತಲೇ ಎತ್ತ.
ಏಯ್, ನಿಮ್ಮ ಅವನ್ ಬಿಡ್ರಿಗೆ ಬರೇ ಎತ್ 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 ಅನ್ನಕತ್ತಿಯಲ್ಲೋ ಮಾರಾಯ, ಯಾಕೆ ಎತ್ತಬೇಕನ್ನೋದು ಹೇಳು ಬ್ಯಾವರ್ಸಿ.
ಏಯ್, ನಾನು ಯಾರು ಗೊತ್ತೇ? ಕಳ್ಳರ ಕಳ್ಳ,
ಗಂಡ್ಸು ಗಂಡಸು ಅಲ್ಲೇನು?
ಕಳ್ಳರ ಕಳ್ಳ. ನಿನ್ನ ಕೊಳ್ಳಾಗಿನ ಸರ ಬಿತ್ತಲೇ ಬಿತ್ತು.
ಯಾವ ಕಳ್ಳ, ಯಾವ ಕಳ್ಳ? ಇದು ನಮ್ಮ ಮಾವ ಪ್ರೀತಿಯಿಂದ ಕೊಡ್ತಿದ್ದಪ್ಪ, ಇದನ್ ಮಾತ್ರ ಕೊಡಕ್ಕಾಗಲ್ಲ. ಇದನ್ ಬಿಟ್ಟು ಬ್ಯಾರೆ ಯಾರನ್ನ ಕೇಳು, ಕೊಡ್ತೀನಿ, ಆಯ್ತೇನು?
ಹಂಗಾರ ನೀನೇ ಬೇಕು, ಬಾ ಹೋಗೋಣ.
ಎಲ್ಲಿಗೆ?
ಯಾರು ಇಲ್ಲೇ ನಮ್ ಗೆಳೆಯರ ರಂಗಣ ಮನೆ ಐತೆ.
ಅಲ್ಲಿಗೆ ಯಾಕೋ ನಿಮ್ಮವನ?
ಮೂಳೆ ಕಡ್ಡಿ ಆಟ ಆಡಕಲೇ.
ಇಲ್ಲಪ್ಪ, ನಾನು ಬರಂಗಿಲ್ಲ, ನಂಗ್ ಭಯ ಆಕತ್, ನಾನು ಬರಂಗಿಲ್ಲಪ್ಪ.
ಹಂಗಾರ ಬಿತ್ತಲೇ ಬಿತ್ತು.
ಅಯ್ಯೋ, ಏನು
ಕೊಳ್ಳಾಗಿರೋ ಸರ ಬಿತ್ತಲೇ.
ತಕಂಡ
ಕೈ ತೆಗಿ.
ಬ್ಯಾಡ್ ನೋಡು, ಇರ್ಲಿ, ತಕೊಂಡು ಹೋಗು. ಅಯ್ಯೋ. ಅಲ್ಲ, ಇದ್ಯಾಕ ಮುರ್ಕೊಂಡು ಹೋಗತ್ತಲ್ಲ
ಏಯ್,
ಯವ್ವ, ಇಲ್ಲ.
ಏನಾದ್ರು ಉಸಿರು ಬಿಟ್ಟಾಯಿ ಅಂದ್ರೆ ಕೆಳಗಿನ ದುಡುಕಿ ಎಣ ಹೋಗುತ್ತೆ ನೋಡು, ಹುಷಾರು.
ತಗ ತಗ, ಸೂಪ್ ಮಾಡ್ಕೊಂಬ, ಇನ್ನೊಂದ್ಸರಿ ಬರ್ಬೇಕಾರ. ಯವ್ವ, ಬರ್ರಪ್ಪ, ಬರ್ರಿ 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 ಬರ್ರಿ. ಈ ಕಳ್ಳನ್ ಮಗ ನನ್ನ ಒಡವೆ ಎಲ್ಲ ಕತ್ಕೊಂಡು ಹೋಗೋರು ಬರ್ರಪ್ಪ. ಯಾಕೆ
ಶಿವನೇ ಶಂಭುಲಿಂಗ.
ಇಲ್ಲಿ ಗಂಡಸರು ಯಾರು ಇಲ್ಲವಾ? ಬರ್ರಪ್ಪ ಮಾವರ, ಬರ್ರಿ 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 ಬರ್ರಿ. ಇಲ್ಲಿ ಅವನ ಕಳ್ಳ ನನ್ನ ಮಗ ನನ್ನ ಒಡವೆನೆಲ್ಲ ಕತ್ಕೊಂಡು.
ಯಾರೇ ಸೂಪರ್ ಪೀಸು, ಏನು ನಿನ್ನ ಕೇಸು? ಈ ಏರಿಯಾಕ್ಕೆ ನಾನು ಒಬ್ಬನೇ ಪೊಲೀಸು, ಕಣಕೆರೆಗೆ ನಮ್ಮ ಮಾವನೇ ಸಾಯಾಬ್ರು.
ಇದ್ಯಾವ್ದೋ ಪೊಲೀಸ್ ಈಟ ಈಟ ಐತೆ, ಯಾರು ಕೊಟ್ಟಿರ್ಬೇಕಿದು ಕೆಲಸ ಅಂತೀನಿ. ಯಾವ ಪೊಲೀಸ್ ಮಾಮ, ಯಾವ ಮಾಮ, ಪೊಲೀಸ್ ಮಾಮ, ಯಾವನೊಬ್ಬ ಕಳ್ಳ ಬಂದ್ಬಿಟ್ಟು ನನ್ನ ಒಡವೆಗಳೆಲ್ಲ ಕಸ್ಕೊಂಡು ಹೋಗೋರ್ ಗೊತ್ತೇನು? ನೀನು ಬಿಡಿಸ್ಕೊಡ್ಬಾರ್ದೇನಂತೀನಿ.
ಅಳ್ಬೇಡ ಕಣೆ ಸುಬ್ಬಿ, ನಿಂದ ನಿಂದೇನೇ ಕಂಪ್ಲೇಂಟ್ ಮಾಡೋದಿದ್ರು ನನ್ನ ತಪ್ಪಿ.
ಇಲ್ಲಿ ಕಣಪ್ಪ ಒರಿಜಿನಲ್.
ನಿನ್ನ ಒಡವೆನೂ ಸಿಗ್ತತೆ, ಆ ಒಡವೆ ಕದ್ದ ಕಳ್ಳನೂ ಸಿಗ್ತಾನೆ.
ಅದೇ ಹೆಂಗ ಪೊಲೀಸ್ ಮಾಮ? ಅದ್ಯಾಕ ಪೊಲೀಸ್ ಮಾಮ?
ನಾನು ಯಾಕೆ ಕೊಡ್ಲೆ ನಿನಗೆ?
ಹೋಗಿ ಬಿಡು, ಅಲ್ಲೇ
ಮ್ಯಾಟ್ರಿಕ್ ಬಾರಪ್ಪ.
ನಾನು ನಿನಗೆ ಒಡವೆನ ಕದ್ದನ್ನ ಹಿಡಿದು ಕೊಟ್ಟು ಒಡವೆನೂ ಕೊಡಿಸ್ತೀನಿ.
ರೂಟಿಗೆ ಬಂದ್ ಕಣಪ್ಪ ಇವಾಗ.
ನಿನ್ ನಿನ್ನ ನೋಡಿಬಿಟ್ರೆ ನನಗೆಲ್ಲ ಮರ್ತೋಗ್ಬಿಡ್ತೀನಿ ಕಣೆ.
ಅಯ್ಯೋ ಸುಂದ್ರಪ್ಪ,
ನಿನಗೆಲ್ಲ ಕೊಡಿಸಿದ ಮೇಲೆ ನನಗೇನು ಕೊಡ್ತೇನೆ ನೀನು? ಅದನ್ನು ಫಸ್ಟ್ ಹೇಳು.
ಯಾಯ್ ನಾನ್ ಯಾಕ ನೀನ್ ಕೊಡ್ಲಿ ಗಿಂಬಳ? ಯಾಕ ಸರ್ಕಾರದವ್ರು ಕೊಡೋದಿಲ್ಲ ಏನಿಲ್ಲ ಸಂಬಳ?
ಸರ್ಕಾರ ಕೊಡೋ ಸಂಬಳ ನನ್ನ ಜೋಮಿಗೆ, ನೀನ್ ಕೊಡೋ ಸಂಬಳ ನನ್ನ ಕೆನ್ನೆಗೆ.
ಅಂದ್ರ ನಿನಗೆ ಕಿಸ್ ಬೇಕು.
ಹೌದು
Kiss. Come this side.
ಹೌದು.
Hello mister police ಮಾಮ.
ಏನ್ ನಡೀತಾ ಇದೆ ಇಲ್ಲಿ?
ದೊಂಬರಾಟ ದೊಂಬರಾಟ ಬಾ, ಕಿಸ್ ಬೇಕು ತಾನೆ, ಕೊಡ್ತೀನಿ ಬಾ. ಇಲ್ಲೆಲ್ಲ ಒಂದು ಅಜಯ್, ಹಾ ಅಜಯ್, ಯಾ ಅಜಯ್, ಯವ್ವ ಏನ್ ಚೆನ್ನಾಗೈತೆ ಅಜ್ಜಿ.
ಏಳು ಕುಂಡಲವಾಡ ಗೋವಿಂದ.
ನಮ್ಮ ಪೊಲೀಸ್ ಮಾಮ ಬಹಳ ಆಸೆ ಆಗೈತ, ಮುತ್ಕೊಡು ಬಾ. ಹುಡುಕಾಡಿದ್ರು ಒಂದ್ ಅಲ್ಲಿ ಸಿಗಲ್ಲ
ಆಹಾ ಆಹಾ ಹುಡುಗಿ,
ಏಯ್ ಹುಡುಕಾಡಿದ್ರು ಒಂದ್ ಅಲ್ಲಿ ಸಿಗಲ್ಲ, ಮುತ್ತಿಚ್ಕೆ ಬಾ.
ಹಣ್ಣೆಲೆ ಉದುರ್ಬೇಕಾದಾಗ ಚಿಗುರೆಲೆ ನಳಗಾದಂತೆ.
ಓಯ್
ಇದು ಗೊತ್ತಿಲ್ಲ ನಾನು ಹಣ್ಣೆಲೆ ಹಾಕ್ತೀನಿ ಅಂತ. ಲೇ, ನೀನು ಮುಟ್ಟಿದ ಮೇಲೆ
ಅಯ್ಯವೇ, ಕಿಸ್ ಅಷ್ಟೇ ಯಾಕೋ ಮಾರಾಯ, ಇನ್ ಮ್ಯಾಗ ನಂದೆಲ್ಲ ನಿನದೇ, ನಿನದೆಲ್ಲ ನನ್ನದೇ.
ಅಲೇ
ಮನಸ್ಸು ಮನಸ್ಸು ಮನಸ್ಸು.
ಯಾವ ಸೇರುತ್ತೆ ನಿನ್ನ ತೂಗೆ ನಾ ನನ್ನ ತೂ ತುಟಿಗೆ ತುಟಿ ಕಣೆ ನಾನು ಹೇಳಿದ್ದು.
ಏಯ್ ಕವಿ ಮಾಮ ಬರ್ದೇನೇನಿದು? ಅದಕ್ಕೆ ನಾ ಬರಲ್ಲ ಅನ್ನೋದು. ಹೋಗ್ಲಿ ಬಿಡು ಮಾಮಯ್ಯ.
ಡೈಲಾಗ್ ತಪ್ಪು ನಿಮ್ಮವ್ರು, ಡೈಲಾಗ್ ತಪ್ಪು.
ಈಕೆ ಈ ಈಗ ಈಕೆ ಹತ್ರ ಕತ್ತಿರ ಒಡವೆನಲ್ಲ ಕೊಟ್ಬಿಡ್ಲ.
ಪಾಪ ನನ್ನ ನೋಡಿ ಗಾಬರಿ ಆಗ್ಬಿಟ್ಟ ಮಾಮ. ಫೋನ್ ಮಾಡಿದ್ರೆ ಬರ್ಬಿಟ್ಟು ಮಾತಾಡ್ತಾನೆ.
ಅರೇ ಫೋರ್ ಟ್ವೆಂಟಿ ನನ್ನ ಮಗನೇ, ನೀನ್ ಎಲ್ಲೆದೆಯ ಬೇಗ ಬಾರಲ್ಲ.
ಎಲ್ಲ ನೈಂಟಿ ಹೊಡ್ಕೊಂಡು ಮಕ್ಕಳನ್ನ ಅದು
ಕರಿತವಳೆ ನನ್ನ ಸ್ಪೀಟಿ.
ಯಾಕ ಕೂದಲಮ್ಮ ಕೂದಲು, ಕೂದಲಿಗೆ ಸೂಜಿ ದಾರ ಪಿನ್ನ ಏರ್ಪಿನ.
ಅದಂಗಲ್ಲ.
ಓ, ಚೆನ್ನಾಗ್ ಮಾತಾಡ್ತೀಯ ಕಣಯ್ಯ ನೀನು.
ಹಿಂಗೆ ಪ್ರಾಕ್ಟೀಸಿಗೆ ಬಾ, ಹೇಳ್ಕೊಡ್ತೀನಿ.
ಅಲೇ ಹಂಗಲ್ ಕಣಲೇ, ಏ ಕೂದ್ಲಿಗೆ ಪಿನ್ನ ಪಿ ಪಿ ಏರ್ ಪಿನ್ನ ದಾರ ದಪ್ಲ ಸೂಜೆ.
ಅಲ್ಲ, ನೀ ಎಲ್ಲ ಫ್ರೀ ಕೊಡ್ತೀನಿ ಬರಕ್
ರೀ ಸಾಹೇಬ್ರೆ, ಯಾಕ್ರಿ ಯಾಕ್ರಿ ಕರ್ದಿದ್ದು?
ಲೇ ಫೋರ್ ಟ್ವೆಂಟಿ, ಈಕೆ ಹತ್ರ ಕತ್ತಿರ ಒಡವೆನೆಲ್ಲ ಕೊಟ್ಬಿಡು.
ರೀ ಸಾಹೇಬ್ರೆ, ರೀ ಸಾಹೇಬ್ರೆ, ಯಾಕ್ರಿ ಯಾಕ್ರಿ ಕರ್ದಿದ್ದು?
ಗೆಣಸ್ ಕೆತ್ತಾಕ ಗೆಣಸ್ ಕೆತ್ತಾಕ ಗೆಣಸ್ ಕೆತ್ತಾಕ
ಈಕೆ ಹತ್ತ ಈಕೆ ಹತ್ರ ಕತ್ತಿರೋ ಒಡವೆನೆಲ್ಲ ಕೊಟ್ಬಿಡಲೇ. ಯಾಕೆ
ರೀ ಸಾಹೇಬ್ರೆ, ಯಾಕ್ರಿ ಯಾಕ್ರಿ ಕೊಡ್ಬೇಕು? ಮೊನ್ನೆ ಪೋಸ್ಟ್ ಆಫೀಸ್ಗೆ ದುಡ್ಡು ಕಟ್ಟೋಣ ಅಂತ ಹೋಗಿದ್ದೆ. ಈ ಸಾಮಾನ್ಯ ಕೊಳ್ಳ ಸರ ಕತ್ಕೊಂಬಂದೆ. ನಮ್ಮ ಅಮ್ಮಯ್ಯ ವಾಪಸ್ ಕೊಡಪ್ಪ ಅಂದ್ರೆ ಕೊಟ್ಟೆ. ಮೊನ್ನೆ ಗೋವಿಂದ ಅಂತ ಕಟ್ಟಿ ಮೈಸೆ ಬರೋಣ ಅಂತ ಹೋಗಿದ್ದೆ. ಗೋವಿಂದ ನೆಟ್ಟಿ ಕೊಳ್ಳ ಸರ ಕಸ್ಕೊಂಬಂದೆ. ನಮ್ ದೊಡ್ಡಮ್ಮ ವಾಪಸ್ ಕೊಡೋದೆ. ಈ ವರ್ಕೆರಜ ಗೀತಮ್ಮ ಅಂತ ಹೋಗಿದ್ದೆ ಟೀ ಕುಡಿಯೋಣ ಅಂತ, ಅಲ್ಲಿ ಸರ ಕತ್ಕೊಂಬಂದೆ. ನಮ್ಮ ಅತ್ತಕ್ಕ ವಾಪಸ್ ಕೊಡೋದೆ ಕೊಟ್ಟೆ.
ಅಲೇ ಈಕೆ ನನ್ನ ಹುಡುಗಿ ಕಣಲೇ, ಬಾಯಿ ಮುಚ್ಚ ಸುಮ್ಮನೆ ಕೊಟ್ಬಿಡಲೇ ಫೋರ್ ಟ್ವೆಂಟಿ ನನ್ನ ಮಗನೇ.
ರೀ ಸುಮ್ಕಿರಿ ಸಾಕು. ನೀ ಈ ಹೈವೇ ರೋಡ್ನಾಗ ಓಡಾಡ್ತಿರೋ ಈ ಹೈವೇ ರೋಡ್ನಾಗ ಓಡಾಡ್ತಿರೋ ಹುಡುಗಿ ಇದು ಇಷ್ಟೊತ್ತು ಗೊತ್ತು ಗೊತ್ತು ನೋಡು.
ಇಷ್ಟೊತ್ತಿಗೆ ದಮ್ ಮಾಡ್ಕೊಂಡು ನಿನಗ
ಕತ್ತಿರೋ ಒಡವೆ ವಾಪಸ್ ಕೊಡ್ತೇ ಇಲ್ಲ, ಮೊನ್ನೆ ತದಕಿಂದೆಲ್ಲ ಹಿಂಗ್ ತದಕ್ಬೇಕು.
ರೀ ಸಾಹೇಬ್ರೆ, ತಗೊಳ್ರಿ ಸರನ, ಹಾಕ್ರಿ ನಮ್ಮ ಹುಡುಗಿ ಕೊಳ್ಳಿ ಸರನ.
ಅಪ್ಪಿ
ಹಿಡ್ಗೆ ಯೋ ಎಲ್ಲ ಕಿತ್ತೋಗ್ರು ಗಂಟ
ಅಮ್ಮ ಬೆಳಿಗ್ಗೆ ಹೋಗ್ಬೇಕಾದ್ರೆ ಕೊಟ್ಟೋಗಮ್ಮ, ಹಂಗೆ ಹೋಗ್ಬೇಡ.
ಅಲ್ಲ, ಕಿತ್ತೋಗ್ರು ಗಂಟಾಕ ಬಂದಿ
ಏ ಅಮ್ಮ, ಗೋಲ್ಡ್ ಅದು.
ನೋಡ್ರಮ್ಮ. ಅಕ್ಕ ತಂಗಿರ ಯಾರ್ದನ್ನ ಎಸ್ಕೇಪ್ ಮಾಡ್ಕೊಂಡ್ ಬಂದ್ರು ಮಾಮ. ಹಾಕ್ರಿ ಹಾಕ್ರಿ, ನಿಮ್ಮ ಕೈಯಾರ ನೀವ ನನ್ನ ಕೊಳ್ಳಿಗೆ ಹಾಕಿ.
ಅಲೇ ಚಿನ್ನ, ನಾನೇ ಹಾಕ್ತೀನಿ ನನ್ನ ಕೈಯಾರೆ ಒಡವೆನ.
ಓ ನನ್ನ ರನ್ನ. ಆಹಾ, ಹಾಕಿ ಹಾಕಿ ಪೊಲೀಸ್ ಮಾಮ.
ಕಿತ್ಕೊಂಡು ಹೋಗಿರೋದು ಅರ್ಧ ಕಟ್ಟಿಗೆ ಬಂದ ಮಾಮ.
ರೀ ಮೇಡಮ್, ನೀವು ಸುಮ್ಮನೆ ನಮ್ಮ ಪೊಲೀಸ್ನವ್ರ ಮದುವೆ ಬಿಡ್ರಿ. ಈ ಊರಾಗಿರೋ ಹೆಂಗಸ್ರ ಹತ್ರ, ನನ್ನಂತರ ಹತ್ರ ಕಳ್ತನ ಮಾಡಿಸಿ ನಿಮ್ಗೆ ಬಂಗಾರಾಗಿ ಲೋಲಕ್ಕು ಬುಲಕ್ಕು ಎಲ್ಲ ಮಾಡಿಸಿ ಹಾಕ್ತಾರೆ ನೋಡ್ರಿ.
ಬಾ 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 ಬಾ. ಹಂಗಾದ್ರೆ ಅಷ್ಟೊಂದು ಕೆಪಾಸಿಟಿ ಇದೆಯಾ ಮಾಮ ನಿನಗೆ?
ಅಲೇ ಹುಡುಗಿ, ಕೆಪಾಸಿಟಿ ಬಗ್ಗೆ ಮಾತಾಡಬೇಡ. ಪ್ರೀತಿ ಮಾಡೋದನ್ನ ನೀನ್ ಫಸ್ಟ್ ಮರಿಬೇಡ. ಅಲೇ ಫೋರ್ ಟ್ವೆಂಟಿ ನನ್ನ ಮಗನೇ, ಈಕೆ ಹತ್ರ ನಾನು ಪರ್ಸನಲ್ ಮಾತಾಡೋದೈತೆ. ನೀನು ನಾವು ಮಾತಾಡೋ ಹೊತ್ತಿಗೆ ಹೋಗ್ಬಿಟ್ಟು ಇನ್ನೊಂದು ನಾಲ್ಕೈದು ಸಾವಿರ ಕದ್ಕೊಂಡು ಓಡ್ಬರ ಹೋಗಲ್ಲ.
ಆಯ್ತು ಬಿಡಿ ಸಾಹೇಬ್ರೆ, ನಾಲ್ಕೇನು ಅಲ್ಲ, ಮೊನ್ನೆ ದಸರಾ ಹಬ್ಬದಾಗ ಆಗಿದ್ರೆ ಒಂದು ಹತ್ತು ಹದಿನೈದು ಕೊಡಿಸ್ತಿದ್ದೆ, ತಾಮತ್ತಿದ್ದೆ. ಇವಾಗ ಜನನೇ ಇಲ್ಲ. ಇರ್ಲಿ ನೋಡೋಣ. ನಲವತ್ತೇನು ನಾಲ್ಕೇ ನಲವತ್ತು ಸರನೇ ಕಟ್ಕೊಂಡ್ಬಿಡ್ತೀನಿ. ಹಾಕ್ರಿ ನಮ್ಮ ಕೊಳ್ಳಿ ಸರನ.
ಅಲ್ರಿ ಪೊಲೀಸ್ ಮಾಮ, ನಿಮಗೂ ಈ ಕಳ್ಳನ ಮಗನಿಗೂ ಏನ್ರಿ ಸಂಬಂಧ? ಯಾರು ಸಂಬಂಧ? ಏ ನಿಮ್ಮ ನಿನಗೆ ಒಲೆ ಹೇಳಲೇ.
ಅಲೇ ಕದಿಯೋ ಕೆಲಸ ಅವಂದು, ಆ ಕದ್ರು ನಾನು ನೋಡ್ದಂಗೆ ಹಿಡಿಯಂಗೆ ಅವನು ಬಿಡೋ ಕೆಲಸ ನಂದು.
ಹಾ ಅಲ್ರಿ ಪೊಲೀಸ್ ಮಾಮ, ಕಾನೂನು ಕಾಯೋ ನೀವ ಹಿಂಗ ಮಾಡಿದ್ರೆ ನಮ್ಮ ದೇಶದ ಗತಿ ಯಾರು ಅಂತೀನಿ.
ದೇಶದ ಕತೆ ಇಷ್ಟೇ ಕಣಮ್ಮ, ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ಅಪ್ಪ ನಿಧಾನ ಪಡ್ಕೊಳಪ್ಪ.
ಲೇ, ದೇಶದ ಕತೆ ಎಲ್ಲ ಚಿಂತೆ ಮಾಡಬೇಡ ಕಣೆ, ನನ್ನ ಪ್ರೀತಿ ಮಾಡೋದನ್ನ ಮರಿಬೇಡ ಕಣೆ.
ಹಾ
ನೀನು ಮನಸ್ಸು ಮಾಡು, ಆ ಸಣಕೆರೆ ಬೈಪಾಸ್ನಾಗಿರೋ ಸೈಟು ಹತ್ತು ನಿನ್ನ ಹೆಸರಿಗೆ ಮಾಡಿಸ್ಕೊಡ್ತೀನಿ ನೋಡು.
ಹ್ಮ್ ಅವಾಗಿಲ್ಲ ಸಣಿಕೆರೆ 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 ಅಂತೀನಿ. ಅಲ್ಲಿ ಎಷ್ಟು ಮನೆ ದೀಪ ಕೆಡಿಸ್ ಬಂದೆ ಯಾರೇ ಗೊತ್ತಪ್ಪ? ಹೌದೇ ನನ್ನ ರಾಜ, ಕೊತ್ತಂಬರಿ ಬೀಜ.
ಹೌದು ಕಣೆ ನನ್ನ ರೋಜಾ, ಮಾಡೋಣ ಬಾರೆ ಮಜಾ ಮಜಾ.
ಹಾಗಾದ್ರೆ ಹಾಗಾದ್ರೆ ಮತ್ತೇಕೆ ತಡ ನನ್ನ ರಾಜ? ಆಚ ಆಚ ಆಚ.